ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಹಗರಿಬೊಮ್ಮನಹಳ್ಳಿಯ ರಾಮನಗರದ ದತ್ತಾತ್ರೇಯ ನಗರದಲ್ಲಿ ನೀರಿನ ನಿಂತು ಲೇಔಟಲ್ಲಿ ಅವಾಂತರ ಆಗಿರೋದು ನಿಮಗೆಲ್ಲ ಗೊತ್ತಿರೋ ವಿಚಾರ ವೀಕ್ಷಕರ. ಕೆರೆಯಂತಾದ ಲೇಔಟ್ನಲ್ಲಿ ನೀರು ನಿಂತು ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗಿದ್ದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಸುಮಾರು ನಾಲ್ಕು ದಿನಗಳಿಂದ ಈ ರೀತಿ ನೀರು ನಿಂತಿತ್ತು. ಇವತ್ತು ಪುರಸಭೆ ಎಲ್ಲ ಅಧಿಕಾರಿಗಳು ಹಾಗೆಯೇ ಅಲ್ಲಿ ಲೇಔಟ್ನ ಸುತ್ತಮುತ್ತ ಇರತಕ್ಕಂಥ ಎಲ್ಲರೂ ಭಾಗವಹಿಸಿ ಇವತ್ತು
ಕಷ್ಟ ಹೊಡೆಯಕತ್ತೈತೆ.
ಇಲ್ಲ ಇಲ್ಲ, ಮಾಡೋಣ ಮಾಡೋಣ, ಆಯ್ತಲ್ಲಪ್ಪ. ಈಗ ಅಧ್ಯಕ್ಷ ಅಧ್ಯಕ್ಷ ಉಪಾಧ್ಯಕ್ಷ ಸಾಹೇಬ್ರೆ, ಈಗ ಎರಡು ಕಡೆ ನೀವು ಟ್ರಂಚ್ ಹೊಡ್ಸಕ ನಡೆಯಲ್ಲ?
ಎರಡು ಮೂರು ದಿವಸ ಸಹಕಾರ ಕೊಡ್ರಿ ಪುರಸಭೆಗೆ.
ಹ್ಞೂ, ರೆಡಿ.
ಆ? ಆಯ್ತಾ, ತೆಗ್ಸಿ ಬಿಡೋಣ. ಈ ಸ್ಪಾಟ್ ನ ತೆಗಿಸ್ತೀನಿ ಆಯ್ತಾ? ಎರಡು ಕಡೆ ಟ್ರೆಂಚ್ ಹೊಡಿಸ್ಬೇಕು, ಯಾರು ಅಬ್ಜೆಕ್ಷನ್ ಮಾಡಬಾರ್ದು. ಅಬ್ಜೆಕ್ಷನ್ ಮಾಡಿದ್ರೆ ಬರ್ಬೇಕು ಹನುಮಂತ ಮತ್ತೆ.
ಅಬ್ಜೆಕ್ಷನ್ ಮಾಡಿ ರೋಡ್ ಕೊಡ್ಸ್ಕೊಂಡು
ಅಲ್ಲಣ್ಣ, ಏ ಸ್ಟಾರ್ಟಿಂಗ್ ಇಂದ ಇಲ್ಲೇ ಇದೀವಿ ನಾವು, ಕೊನೆವರೆಗೆ ಇಲ್ಲೇ ಇರ್ತೀವಿ. ನಮಗೇನು ಯಾರ್ದು
ಮೂವತ್ತು ವರ್ಷ ಆತ್ ನಾವ್ ಇಲ್ಲೇ ಇದೀವಿ.
ನಮಗೆ ಯಾರ್ದು ಭಯ ಇಲ್ಲ, ಯಾರ್ದು ಹೆದರಿಕೆ ಇಲ್ಲ. ಫಸ್ಟ್ ಸಮಸ್ಯೆ ಬಗೆಹರಿಲಿ.
ಮಾಡಿಸ್ತೀವಿ ಸರ್.
ಅಣ್ಣ,
ಸ್ವಾಮಿ, ಮಾಡ್ತೀವಿ ಸುಮ್ಮನೆ.
ಗೊತ್ತಿಲ್ಲ ಅಲ್ಲಿ ಜನ ಬೇಡ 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 ಬೇಡ. ಅದು ನಿಮ್ಗೆ ಇನ್ನ ಸೈಟ್ ಅದಾವ ನಿಮ್ಮ ಅವ್ರು ಜನ ಹೊರಗ್ ನೀರ್ ಹಾಕಕತ್ತಾರ, ನಿಮ್ಗೆ ಗೊತ್ತಾಗೋತದು.
ಯಾರಿಗೆ ಬೇಡ.
ಸೆಂಟರ್ ಬೇಡ, ಸೆಂಟರ್ ಬೇಡ, ಎರಡು ಕಡೆ ಡ್ರೈನೇಜ್ ಮಾಡಿ ಸರ್.
ಅಲ್ಲಮ್ಮ, ಎರಡು ಎರಡು ಒಂದ್ ನಿಮಿಷ ಒಂದ್ ನಿಮಿಷ ಎರಡು ಕಡೆ ಹೊಡಿಸಿ, ಎರಡು ಕಡೆ ಹೊಡಿಸಿ ಡ್ರೈವರ್ಸ್ ಇಲ್ಲಿ ಕೊಡ್ತೀವಿ ಸರ್. ಇಲ್ಲ, ಅಲ್ಲಿ ಎಲ್ಲಿ ಆ ಕಡೆ ಆ ಕಡೆ ಹೇಳಿದ್ರೆ ಇಲ್ಲಿ ಕೊಡ್ತೀವಿ, ಇಲ್ಲಿ ಪೈಪ್ ಹಾಕ್ತೀವಿ. ಆ ಕಡೆ ನೀರು ಆ ಕಡೆಗೆ ಹೋಗತಿ, ಈ ಕಡೆ ನೀರು ಇಲ್ಲ ಅಲ್ಲ, ಅಲ್ಲಿ ಅಲ್ಲಿ ತ- ಇಲ್ಲಿ ತಕನ
ಹಿಂಗ ಬರ್ತದೆ ಅದು ನೀರು ಹಿಂಗ.
ಸಾಹೇಬ್ರೆ, ಸಾಹೇಬ್ರೆ, ಮಾಡಕ್ ನಾನು ಬೇಡ ಅಂತ ಇಲ್ಲ. ನಾನು ಒಂದ್ ಹೇಳ್ತೀನಿ ರೀ, ನಾನು ಒಂದು ಸಜೆಷನ್ ಕೊಡ್ತೀನಿ. ಇಲ್ಲಿ ಹುಡುಗಾಗಿದ್ದೆ ಇಲ್ಲಿ ಇರೋದ್ರ ನೀವು ತಗೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದೆ. ಬರ್ರಿ ಸ್ವಲ್ಪ ಮುಂದಕ್ಕೆ ಬರ್ರಿ. ಬರ್ರಿ. ನೀವು ನಾವು ನಾವು ಸಜೆಷನ್
ನೀನ್ ಹೇಳ್ಬೇಡ ಅಂತ ನಾನು ಹೇಳಲ್ಲ, ಹೇಳು.
ಈಗ ಏನಾಗೈತ್ರಿ?
ಹಂಗಲ್ಲ, ನೀ ಮಾಡೋ ನೀರು ಹೋಗಲ್ಲ ನಮಗೆ ಗೊತ್ತಿಲ್ಲ, ನೀರು ಹೋಗಲ್ಲ.
ಅಣ್ಣ, ಯಾಕಣ ಹಾಕಿ ಆಡ್ತಿರ್ಬೋಣ?
ನೀನ್ ಹೇಳಪ್ಪ, ನನಗೆ ಗೊತ್ತೈತೆ ಅವ್ರ ತಗ ಮಾತಾಡ್ತೀನಿ ನಾನು. ಮತ್ತೆ ನೀನು ನೀರ್ ಯಾಕೆ ನೀರ್ ಪಾಸ್ ಮಾಡಿ ಮಾತ್ನಂತಂತ ಹೇಳಿ.
ಏನ?
ಮಾನವೀಯತೆ ದೃಷ್ಟಿಯಿಂದ ನೋಡ್ಬೇಕು ಯಾರಿಗಾದ್ರೂ.
ಇರ್ಲಿ ಇರ್ಲಿ ಬಿಡಪ್ಪ.
ಏ ತಡಿಯಪ್ಪ.
ಇಲ್ಲಿ ಹೇಳದ್ ಬಿಡ್ರಿ.
ಏನಪ್ಪ ಅಂದ್ರನ ನಾವೇನು ಕಂಬ ಹಾಕಿದ್ವಲ್ಲ, ನಮ್ ಲೇಔಟ್ದಾಗ ಅದಾವ. ನಾವೇನು ರೋಡಿಂದ ಜಾಗ ಬಿಟ್ಟು ಗೌರ್ಮೆಂಟ್ ಜಾಗದಾಗೇನು ಹಾಕಿಲ್ಲ.
ಆದ್ರೆ ಡ್ರೈನೇಜ್ ಮಾಡ್ರಿ ಅಂತ ಕೊಟ್ರೆ.
ಚರ್ಚೆಯ ನಂತರ ಏಳು ಜೆಸಿಬಿಗಳು ಕಾರ್ಯಪ್ರವೃತ್ತರಾದವು. ಪುರಸಭೆ ಅಧ್ಯಕ್ಷರಾದ ಮರಿರಾಮಣ್ಣ ಮತ್ತು ಪುರಸಭೆ ಎಲ್ಲ ಸಿಬ್ಬಂದಿ ಭಾಗವಹಿಸಿ ಕಾರ್ಯಾಚರಣೆಯನ್ನು ಮಾಡುವುದಾಗಿ ತಿಳಿಸಿದರು. ಬನ್ನಿ ವೀಕ್ಷಕರೇ, ಜೆಸಿಬಿಗಳು ಬಂದು ಗರ್ಜಿಸ್ತಾ ಇದ್ದಾವೆ, ರಾಜಕಾಲುವೆಯನ್ನು ಮಾಡ್ತಾ ಇದ್ದಾವೆ. ಬನ್ನಿ ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಇಲ್ಲಿಂದ ಹಿಂಗೆ ಪಕ್ಕದ ನೋಡಿ, ಒಳಕ್ಕೆ ನೋಡಿ, ಒಳಕ್ಕೆ ಒಂದು ಆರು ಏಳು ಅಡಿ.
ಇದನ್ನ ಈ ಕಡೆ.